ನಮಸ್ಕಾರ. ಇದು ತಮಿಳುನಾಡಿನ
ಅಣ್ಣ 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 ಅಣ್ಣ
ಏಯ್ ದಮ್ ತಗೊಳ್ಳೋ.
ಮುಖ್ಯಮಂತ್ರಿಗಳು
ಕ್ಯಾಮ್ರಾ ಬರ್ತಿದೆ ಸರ್, ಅರ್ಥ ಮಾಡ್ಕೊಳ್ಳಿ.
ಅವರ ಪ್ರತಿನಿಧಿಯಾಗಿ
ಡಿಸ್ಪ್ಲೇ ಇಟ್ಟಿದ್ದೀರಾ.
ಅವರ ಫಾರೆಸ್ಟ್ ಮಿನಿಸ್ಟರ್
ಏಯ್
ಪೊನ್ಮುಡಿ ಅವ್ರನ್ನ ಮತ್ತು ಅಬ್ದುಲ್ಲಾ ಅವರ ಲೋಕಸಭಾ ಸದಸ್ಯರು ಅವರಿಬ್ಬರನ್ನು ಕೂಡ ನನ್ನ
ಏಯ್ ಹೊಡೀರವನ್ಗೆ.
ಸ್ವಲ್ಪ ಲೋಗೋ ಅಪ್ ಮಾಡಿದ್ರೆ ಟಿವಿ ನೈನ್
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಅವರು ಕರೆಸ್ಕೊಟ್ಟಿದ್ರು.
ಏಯ್ ಪ್ರ- ಪ್ರತಾಪ
ಏ ಆಡಿಯೋ ಕೇಳ್ತಾ ಇದ್ದೀರಣ್ಣ.
ಈಗಾಗಲೇ ತಮ್ಗೆ ಗೊತ್ತಿದೆ, ಇಡೀ ದೇಶದಲ್ಲಿ ದೊಡ್ಡ ಚರ್ಚೆ ನಡೀತಾ ಇದೆ. ನಮ್ಮ ಎಲ್ಲ ಪಾರ್ಲಿಮೆಂಟ್ ಸೀಟ್ಗಳನ್ನ ಕಡಿಮೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಏ ಹೊಡಿ ಅವನ್ಗೆ.
ತಮಿಳುನಾಡು, ಕರ್ನಾಟಕ, ಕೇರಳ, ಆಂಧ್ರ, ತೆಲಂಗಾಣ ಎಲ್ಲ ದಕ್ಷಿಣ ಭಾರತದ ಪಾರ್ಲಿಮೆಂಟ್ ಸೀಟ್ಗಳನ್ನೆಲ್ಲ ಕಡಿಮೆ ಮಾಡಬೇಕು ಅನ್ನೋದು ಒಂದು ದೊಡ್ಡ ಷಡ್ಯಂತ್ರ. ಇದಕ್ಕೆ ವಿರೋಧನೆ ಮಾಡಿ ಒಂದು ಸಂಘಟನೆ ಮಾಡಬೇಕು ಅಂತೇಳಿ ತಮಿಳುನಾಡಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ಅನ್ನು ಕೂಡ ಐವತ್ನಾಲ್ಕು ಪಾರ್ಟಿ ಮೀಟಿಂಗ್ ಅನ್ನು ಕರೆದು ಒಂದು ಚರ್ಚೆ ಮಾಡಿದ್ದಾರೆ. ಪಕ್ಷಾತೀತವಾಗಿ ಅಲ್ಲೆಲ್ಲ ಒಗ್ಗಟ್ಟು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ನನಗೆ ಅವರು ಬಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಚೀಫ್ ಮಿನಿಸ್ಟರ್ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಚೆನ್ನೈಯಲ್ಲಿ ಒಂದು ಸಭೆ ಇದೆ. ನಾವು ಆ ಸಭೆಗೆ ಅವರು ನಮ್ಮ ಪಾರ್ಟ್ನರ್ ಕೂಡ ಇದ್ದಾರೆ. ಅವರೇನು ಅನ್ಯಾಯ ನಮ್ಗೆ ಆಗ್ತಾ ಇದೆ, ಅನ್ಯಾಯದ ಬಗ್ಗೆ ನಾವು ಕೂಡ ಧ್ವನಿಯನ್ನ ಎತ್ತುವಂತ ಸಂದರ್ಭ.
ಐಶು ಲೋಗೋ,
ಆದರೆ ನಮ್ಮ ಪಕ್ಷದ ವರಿಷ್ಠರು ಕೂಡ ಮಾತಾಡಬೇಕು ಅಂತ ನಾನು ತಿಳಿಸಿದ್ದೇನೆ, ನಮ್ಮ ಸೆಂಟ್ರಲ್ ಲೀಡರ್ಸ್. ಯಾಕೆಂದ್ರೆ ನಾವು ಅದೊಂದು ನ್ಯಾಷನಲ್ ಪಾರ್ಟಿ, ಅವರ ಭಾವನೆ ಅವರ ವಿಚಾರ ಎಲ್ಲ ಬಹಳ ನಮಗೆ ಸಮಾಧಾನ ಇದೆ. ಆದರೂ ನಾನು ನಮ್ಮ ಹೈಕಮಾಂಡ್ ಅನ್ನು ಕೂಡ ನಾನು ಗಮನಕ್ಕೆ ತರ್ತೇನೆ, ಇವತ್ತೇ ತರ್ತೇನೆ. ತಂದು ಅವ್ರ ಮಾರ್ಗದರ್ಶನಂತೆ ನಾವೆಲ್ಲ ಸೇರಿ ಮುಂದೆ ಹೆಜ್ಜೆ ಹಾಕ್ತೇವೆ.
ಐಶು ಲೋಗೋ.
ಸೊ ಇವತ್ತು ಬಹಳ ವಿಚಾರಗಳನ್ನ, ಆಮೇಲೆ ಭಾಷಾ ವಿಚಾರ ಕೂಡ ಅವರು ಚರ್ಚೆ ಮಾಡಿದ್ದಾರೆ. ಸೊ ಅದೆಲ್ಲ ಬಹುಶಃ ಬರ್ಬೋದು ಆ ಒಂದು ಸಭೆಗಳಲ್ಲಿ. ನಮ್ಮ ಗೌರವ, ನಮ್ಮ ರಾಜ್ಯದ ಸ್ವಾಭಿಮಾನ ನಾವೆಲ್ಲ ಉಳಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು.
ಸರ್, ಬಿಜೆಪಿಯವರು ಪ್ರತಿಭಟನೆಯನ್ನ ಮಾಡಿ ರಾಜ್ಯಪಾಲರು ದೂರು ಕೊಟ್ಟಿದ್ದಾರೆ ಸರ್, ರಾಜ್ಯದ ತೆರಿಗೆ ಹಣ ಅನ್ಯಾಯ ಆಗ್ತಾ ಇದೆ ಅಂತ.
ಅಪ್ಪಿ ಲೋಗೋ ಮೇಲೆ ಇತ್ತು ಟಿವಿ ನೈನು ಅದ್ ನೋಡೋಣ, ಆಡಿಯೋ ಬರ್ತಿಲ್ಲ ಅಣ್ಣ.
ನೋಡಪ್ಪ, ಬಿಜೆಪಿಯವರು ಅವ್ರಿಗೆ ಈಗ ಗೊತ್ತಾಯ್ತಾ, ನಾವೀಗ ಮಾಡಿ ಒಂದೂವರೆ ವರ್ಷ ಆಯ್ತು. ನಮ್ಮ ಸರ್ಕಾರ ಬಂದು ಹೊಸರಲ್ಲೇ ನಾವು ಇದನ್ನ ನಾವು ಮಾಡಿದ್ದೇವೆ. ನಾವು ಅವ್ರ ಹಕ್ಕನ್ನ ಕಿತ್ಕೊಂಡಿಲ್ಲ, ಶಾಸಕರ ಹಕ್ಕು ಏನಿದೆ ಅದಿದೆ. ನಾವು ಐದು ಗ್ಯಾರಂಟಿ ಕೊಟ್ಟದ್ದು ಹೊಸ ಕಾರ್ಯಕ್ರಮ. ಆ ಹೊಸ ಕಾರ್ಯಕ್ರಮನ ಬಡವ್ರಿಗೋಸ್ಕರ ಕೊಟ್ಟಂತ ಕಾರ್ಯಕ್ರಮನ ಮನೆ ಮನೆಗೆ ಹೋಗಿ ತಲುಪ್ತಾ ಇದೆಯಾ, ಸರಿಯಾದ ಉಪಯೋಗಿಸ್ಕೊಳ್ತಾ ಇದ್ದಾರಾ, ಮಿಸ್ಯೂಸ್ ಆಗ್ತಾ ಇದ್ದಾರಾ, ಅಕ್ಕಿ ಸರಿಯಾಗಿ ತಲುಪ್ತಾ ಇದೆಯಾ, ಎಲ್ಲ direct benefit D B T ಮಾಡ್ತಾ ಇದ್ರು ಕೂಡ ನಮ್ಮ ಜನರಿಗೆ ಅದರ ಉಸ್ತುವಾರಿಯನ್ನ, ಜವಾಬ್ದಾರಿಯನ್ನು ನಿವಾರಣೆ ಮಾಡಲಿಕ್ಕೆ ನಾವು ಕೊಟ್ಟಿದ್ದೇವೆ. ಇವ್ರ ಮೇಲೆ ಅಧಿಕಾರ ಚಲಾವಣೆ ಮಾಡೋದಲ್ಲ. ಕೆಲವುದೆಲ್ಲ ವಿದ್ಯುತ್ ಶಕ್ತಿ ವಿಚಾರದಲ್ಲಿ ಕೆಲವು ಸಮಸ್ಯೆ ಇರ್ಬೋದು, ಆಹಾರದಲ್ಲಿ ಇರ್ಬೋದು, ಯುವಕರು ಕೆಲವ್ರಿಗೆ ಗಡ್ಡ ಒಂದು ಇಲ್ಲದೆ ಇರ್ಬೋದು, ಅವರಿಗೆಲ್ಲ ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಇದು ನಮ್ಮ ಪಕ್ಷದ ಕಾರ್ಯಕರ್ತನೇ ಎಲ್ಲರೂ ಮಾಡೋದು.
ಆಡಿಯೋ ಬಂದಿಲ್ಲ ಅಂದ್ರೆ ನಾನು
ಈಗ ಮಹಾರಾಷ್ಟ್ರದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತನ ಒಬ್ಬೊಬ್ಬ ಎಂ ಎಲ್ ಎ ತಾವು, ಮಂತ್ರಿ ತಾವು, ಪಿ ಎ ತಗೋಬೇಕು ಅಂತ, ಎಂ ಎಲ್ ಎ ಅಲ್ಲ, ಪಿ ಎ, ಮಂತ್ರಿಗಳು ತಾವು ಪಿ ಎ ತಗೋಬೇಕು ಅಂತ ಆರ್ಡರ್ ಮಾಡಿದ್ದಾರೆ.
ಟೈಪ್ ಮಾಡೋಕೆ ಅಷ್ಟೊಂದು ಕಷ್ಟನಾ?
ಬೇರೆ ಹಿಂದೆ ಯಾವುದೋ ಕೆ ಆರ್ ಡಿ ಬಿ ಇತ್ತು, ಆ, ನಮ್ಮ ಕಲ್ಯಾಣ ಕರ್ನಾಟಕ, ಬಸವರಾಜ್ ಸೇಡಮ್ ಅವ್ರು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಒಬ್ಬ ಪ್ಯಾರಲಲ್ ಆಗಿ ಒಬ್ಬ ಚೇರ್ಮನ್ ಅಪಾಯಿಂಟ್ಮೆಂಟ್ ಮಾಡೋದು. ಯಾಕೆ ಮಾಡೋದು? ನಾವು ಆ ರೀತಿ ಮಾಡಿಲ್ಲ. ಅವ್ರಿಗೆ ನಾವೇನು ಹಣ ಗೌರವಧನ ಕೊಡ್ತಾ ಇದೀವಿ, ಗೌರವಧನ ಕೊಡ್ತಾ ಇದೀವಿ. ನಮ್ಮ ಪಕ್ಷ ನಮ್ಗೆ ಜನ ನೂರ ಮೂವತ್ತೆಂಟು ಪ್ಲಸ್ ಎರಡು ಸೀಟು, ನೂರ ನಲ್ವತ್ತು ಸೀಟು ನಮ್ಗೆ ಕೊಟ್ಟಿದ್ದಾರೆ. ಅವ ಕೊಟ್ಟಂತ ಶಕ್ತಿ ಮೇಲೆ ನಾವು ನಮ್ಮ ಕಾರ್ಯಕರ್ತರಿಗೆ ನಿಮ್ಮ ಪಕ್ಷವನ್ನ ಕಟ್ಕೊಂಡು ಜನರಿಗೆ ಎಲ್ಲಾ ಪಾರ್ಟಿಯವ್ರಿಗೂ ನ್ಯಾಯ ಸಿಗ್ಲಿ ಅಂತೇಳಿ ನಾವು ಈ ಅವಕಾಶ ಕೊಟ್ಟಿದ್ದೀವಿ.
ಬಿಜೆಪಿ
ನೋಡಮ್ಮ, ಸುಮ್ನೆ ಹೂವ ಪೂವ ಇಲ್ಲ. ಯಾವ ಸಚಿವರ ಹೆಸರು ಯಾರು ನೋಡಿದ್ರ, ಯಾರು ಕೇಳಿದ್ರ? ಈಗ ರಾಜಕೀಯದ ನಾವು ಮದುವೆಗೆ ಹೋಯ್ತಾ ಇರ್ತೀವಪ್ಪ, ನೂರ್ ಜನ ಬಂದು ಫೋಟೋ ಇಡ್ಸ್ಕೋತಾರೆ. ಯಾವ್ದೋ ಫಂಕ್ಷನ್ಗೆ ಹೋಯ್ತಾ ಇದೀನಿ, ನೂರ್ ಜನ ಬಂದ್ ಮಾಡ್ತಾರೆ. ನನ್ ಪಕ್ಕ ನಿಂತ್ಕೊಂಡ ತಕ್ಷಣ ಅವ್ನು ನನ್ಗೆ ಸಂಬಂಧನಾ? ಒಲ್ಲಿ ಯಾರು ಈಗ ಚೀಫ್ ಮಿನಿಸ್ಟರ್ ಒಂದ್ ಮದುವೆಗೆ ಹೋಗಿದ್ರು, ನಾವು ಒಂದ್ ಮದುವೆಗೆ ಹೋಗಿದ್ದೆ, ನನ್ ಪಕ್ಕನ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವ್ ಅದಕ್ಕೆ ಸಪೋರ್ಟಾ? ಸುಮ್ಮನೆ ನಿಮ್ಗೆ ಹೇಳಿ ಸ್ಪೆಸಿಫಿಕ್ ಆಗಿ ಇಂಥವ್ರು ಹೋಗಿದ್ರು, ಇಂಥವ್ರು ಭಾಗಿಯಾಗಿದ್ದಾರೆ, ಯಾರೇ ಮಂತ್ರಿ ಆದ್ರೆ ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ ನೀವು ಮಾತಾಡಿ. ಯಾವ ಮಂತ್ರಿ ಆಗ್ಲಿ ಇಂಥ ಕ್ರೈಮ್ ಮಾಡ್ಲಿಕ್ಕೆ ಯಾರು ಕೂಡ ಬೆಂಬಲವನ್ನ ಕೊಡುದಿಲ್ಲ. ಇದು ನನ್ನ ಸ್ಪಷ್ಟವಾದಂತ ಮಾಹಿತಿ.
Sir, in English, sir, Ponmudi, the minister from Tamil Nadu, has met you today, inviting you for the delimitation.
Yes, today, today,
Sanjay, Sanjay, ಸ್ವಲ್ಪ ಹಿಂದೆ ಸಂಜಯ್, ಸಂಜಯ್.
Ponmudi, Honorable Minister and Parliament member, uh, Parliament member from Tamil Nadu.
Mister Deputy Chief Minister, we invited them, we invited them, they will participate in it.
Sir, Tamil Tamil byte sir ಒಂದು.
Thank you. தமிழிலே அதான் எங்கள் முதலமைச்சர் அவர்கள் இந்த முதலமைச்சர்களை சந்தித்து இருபத்தி ரெண்டாம் தேதி கூட்டத்திற்கு அழைக்க அழைக்க சொன்னார். அழைத்திருக்கிறோம். அவர்களும் கலந்து கொள்கிறோம் என்று சொல்லியிருக்கிறார். நன்றி.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.